ಮಾಲೂರು ಪಂಚಾಯತ್ ರಾಜ್ ಇಲಾಖೆಯ ಇಂಜಿನಿಯರ್ ಪಿ.ವಿ.ವಿಶ್ವನಾಥ್ ರೆಡ್ಡಿ ವಯೋನಿವೃತ್ತಿ, ಗುತ್ತಿಗೆದಾರರ ಸಂಘದಿಂದ ಆತ್ಮೀಯವಾಗಿ ಬೀಳ್ಕೊಡುಗೆ. ಪ್ರಾಮಾಣಿಕತೆಗೆ, ಕರ್ತವ್ಯ ನಿಷ್ಠೆಗೆ ಹೆಗ್ಗಳಿಕೆಗೆ ಪಾತ್ರರಾಗಿದ್ದ ಮಾಲೂರು ಪಂಚಾಯತ್ ರಾಜ್ ಇಲಾಖೆಯ ಇಂಜಿನಿಯರ್ ಪಿ.ವಿ.ವಿಶ್ವನಾಥ್ ರೆಡ್ಡಿರವರು 21 ವರ್ಷಗಳ ಕಾಲ ಸುದೀರ್ಘ ಸೇವೆ ಸಲ್ಲಿಸಿ ವಯೋನಿವೃತ್ತಿ ಹೊಂದಿದ್ದು, ಮಾಲೂರು ತಾಲೂಕು ಗುತ್ತಿಗೆದಾರರ ಸಂಘದಿಂದ ಬೀಳ್ಕೊಡುಗೆ ಸಮಾರಂಭ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಇಂಜಿನಿಯರ್ ಪಿ.ವಿ.ವಿಶ್ವನಾಥ್, ಮಾಲೂರು ಶಾಸಕರಾದ ಕೆ.ವೈ. ನಂಜೇಗೌಡರ ಸಹಕಾರ ಮತ್ತು ಮಾರ್ಗದರ್ಶನದಲ್ಲಿ ಇಲಾಖೆ ಅಧಿಕಾರಿಗಳ ಹಾಗೂ ಗುತ್ತಿಗೆದಾರರೊಂದಿಗೆ ಉತ್ತಮವಾಗಿ ತಾಲೂಕಿನ ಅಭಿವೃದ್ಧಿಗೆ ಕೆಲಸ ಮಾಡಲು ಅನುವು ಮಾಡಿಕೊಟ್ಟ ಎಲ್ಲರಿಗೂ ಕೃತಜ್ಞತೆಗಳನ್ನು ಅರ್ಪಿಸುತ್ತಿರುವುದಾಗಿ ತಿಳಿಸಿದರು. ತಮ್ಮ ಸೇವೆ ಅವಧಿಯಲ್ಲಿ ಜನತೆಯ ಕೆಲಸಗಳನ್ನು ತಡೆ ಮಾಡದೆ ಮಾಡಿದ್ದು, ಶಾಸಕರು ಬಹಳಷ್ಟು ಅನುದಾನ ತರುವ ಮೂಲಕ ತಾಲೂಕಿನ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದು, ಅವರು ತಾಲೂಕಿನ ದತ್ತುಪುತ್ರ ಎಂದರೆ ತಪ್ಪಾಗಲಾರದು ಎಂದು ಅಭಿಪ್ರಾಯಪಟ್ಟರು. ಇದೇ ಸಂದರ್ಭದಲ್ಲಿ ಇಂಜಿನಿಯರ್ ಪಿ.ವಿ.ವಿಶ್ವನಾಥ್ ರೆಡ್ಡಿರವರ ಧರ್ಮಪತ್ನಿ ಆಶಾರವರನ್ನು ಗೌರವಿಸಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ತಾಲೂಕು ಗುತ್ತಿಗೆದಾರರ ಸಂಘದ ಗೌರವ ಅಧ್ಯಕ್ಷ ಗೋಪಸಂದ್ರ ನಾರಾಯಣಸ್ವಾಮಿ, ಅಧ್ಯಕ್ಷ ರಾಜೇಶ್, ಪ್ರಧಾನ ಕಾರ್ಯದರ್ಶಿ ಶಶಿಕುಮಾರ್, ಗುತ್ತಿಗೆದಾರರಾದ ಓಬಳರೆಡ್ಡಿ, ಜನ್ನಪ್ಪ, ಗೋವಿಂದಸ್ವಾಮಿ, ಚಿಕ್ಕಕಲ್ಲಳ್ಳಿ ತಿಮ್ಮರಾಯಪ್ಪ, ದುರ್ಗೇಶ್, ರಮೇಶ್ ಹಾಗೂ ಇಂಜಿನಿಯರ್ ಇಮ್ರಾನ್, ಸಿಬ್ಬಂದಿಗಳಾದ ಅಂಬರೀಶ್, ರವಿ, ಪ್ರೇಮಲತಾ ಮತ್ತಿತರರು ಹಾಜರಿದ್ದರು.
ಭಾಗ್ಯ ಕರುಣಿಸಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಇವತ್ತು ನಮಗೆ ನಮ್ಮ ಗುತ್ತಿಗೆದಾರ ಸಂಘಕ್ಕೆ ಗುತ್ತಿಗೆದಾರರು ಎಲ್ಲ ರೀತಿ ಸಹಕರಿಸಿದ್ದಾರೆ. ಅವ್ರಿಗೂ ಸಹ ನಾನು ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಚೇರ್ ಮೇಲೆ ಕೂತ್ಕೊಳ್ಳಿ ಸರ್.
ನನ್ಸ್ಬಣ್ಣ.
ಸರ್, ನೀವು ಮುಂದೆ ಬನ್ನಿ, ಇಬ್ಬರು ಮುಂದೆ ಬನ್ನಿ.
ಮಾಲೂರು ತಾಲೂಕಿಗೆ 21 ವರ್ಷಗಳಿಂದನೂ ಒಂದು ಸೇವೆಯನ್ನು, ಅಪಾರವಾದಂಥ ಸೇವೆಯನ್ನು ಸಲ್ಲಿಸಿ ಇವತ್ತು ನಿವೃತ್ತಿ ಹೊಂದ್ತಾ ಇದ್ದಾರೆ ನಮ್ಮ ವಿಶ್ವನಾಥ್ ರೆಡ್ಡಿ ಸರು. ಅವರು ಭಾಳ ಅಂತ ತೃಪ್ತಿಕರವಂಥ ಕೆಲಸಗಳನ್ನ ನಿರ್ವಹಿಸಿ ಅಪಾರವಾದಂಥ ಒಂದು ಸೇವೆಯನ್ನು ಸಲ್ಲಿಸಿ ನಮ್ಗೆ ಭಾಳಂತ ಒಳ್ಳೆಯ ಅನುಕೂಲವನ್ನು ಮಾಡಿ ತಾಲೂಕೆಲ್ಲನೂ ಹೆಸರು ತಗೊಂಡಿದ್ದಾರೆ. ಅವ್ರ ಕುಟುಂಬಕ್ಕೂ ಅವರ ಎಲ್ಲ ಹಿತೈಷಿಗಳಿಗೂ ನಮ್ಮ ಗುತ್ತಿಗೆದಾರರ ಸಂಘದ ಪರವಾಗಿ ಮತ್ತು ನಮ್ಮ ಪತ್ರಿಕಾ ಮಿತ್ರರ ಪರವಾಗಿ ನಮ್ಮ ತಾಲೂಕಿನ ಜನತೆ ಪರವಾಗಿ ಅವ್ರಿಗೆ ಒಂದು ಒಳ್ಳೆಯದಾಗಲಿ ಅಂತ ಹೇಳ್ತಾ ನಾನು ಈ ಒಂದು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಡೀರಿ ಸರ್, ಆಫೀಸ್ಗೆ ನಡೀರಿ.
ಕುತ್ಕೊಳ್ಳಿ.
ವಿಡಿಯೋ ಮಾಡ್ತೀನಿ.
ಬಾ ಗೋವಿಂದ ಸ್ವಾಮಿ, ತಿಮ್ರಾಜ್ ಬರ್ರಿ, ಬನ್ನಿ.
ಬಾ ಚಿನ್ನು, ಈ ಕಡೆ ಬನ್ನಿ. ಪ್ರೇಮ ಅವರೇ, ಇಲ್ಲ ಬನ್ನಿ.
ಇಡ್ಸ್ಕೊಳ್ಳೋಣ, ಕಡ್ಡಿ ಹಚ್ಬಿಡ್ತೀನಿ.
ಫೋಟೋ ತೆಗಿತೀನಿ ಕೊಡು.
ಹೇಳಿ. ಈ ದಿನ ನಂದು ಅಧಿಕಾರಾವಧಿಯ ಕೊನೆಯ ದಿನ, ರಿಟೈರ್ಡ್ ಆಗ್ತಾಯಿದ್ದೀನಿ. ಸುಮಾರು 21 ವರ್ಷಗಳಿಂದ ಇಲ್ಲಿ ಮಾಲೂರು ತಾಲೂಕಿನಲ್ಲಿ ಜೂನಿಯರ್ ಇಂಜಿನಿಯರಾಗಿ ಕೆಲಸ ಮಾಡಿದ್ದೀನಿ. 2004ರಿಂದ ಸ್ಟಾರ್ಟಾಗಿ ಮಾನ್ಯ ಮಾಜಿ ಸಚಿವರಾದಂಥ ಕೃಷ್ಣ ಶೆಟ್ಟಿ ಅವಧಿ, ಮಾಜಿ ಶಾಸಕರಾದಂಥ ಮಂಜುನಾಥ್ ಗೌಡ್ರ ಅವಧಿ ಮತ್ತು ಹಾಲಿ ಶಾಸಕರಾಗಿರುವಂಥ ನಂಜೇಗೌಡರ ಅವಧಿಯಲ್ಲಿ ಕೆಲಸ ಮಾಡಿ ತಾಲೂಕಿನಲ್ಲಿ ಅಭಿವೃದ್ಧಿ ಕೆಲಸಗಳು ಮಾಡ್ತಾ ಬಂದಿದ್ದೀನಿ. ನನಗೆ ಇಲ್ಲಿ ಕೆಲಸಗಳನ್ನು ತೃಪ್ತಿಕರವಾಗಿ ಮಾಡಿದ್ದೀನಿ ಅಂತ ನಾನು ಭಾವಿಸ್ತೀನಿ. ಈ ತಾಲೂಕಿನ ಜನತೆಗೆ ಯಾವುದೇ ಸಮಸ್ಯೆಗಳನ್ನು ದೀರ್ಘಾವಧಿಗೆ ಇಟ್ಟುಕೊಳ್ಳದೆ ಆದಷ್ಟು ಬೇಗ ಕೈಯಲ್ಲಾದಷ್ಟು ಎಲ್ಲ ಕಾಮಗಾರಿಗಳನ್ನು ಮುಗಿಸಿ
ತೃಪ್ತಿಕರವಾಗಿ.
ತೃಪ್ತಿಕರವಾಗಿ ಮಾಡಿ ಮುಗಿಸಿರ್ತೇವೆ. ನನಗೆ ಮುಖ್ಯವಾಗಿ ಹಾಲಿ ಶಾಸಕರಾಗಿರುವಂಥ ನಂಜೇಗೌಡರು ಸಹಾಯ ಕಾರ್ಯಪಾಲಕ ಅಭಿಯಂತರರಾಗಿ ಕೆಲಸ ಮಾಡಲು ಅನುವು ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ನನ್ನ ಕೃತಜ್ಞತೆಗಳನ್ನ ಅರ್ಪಿಸ್ತೀನಿ. ಅವರ ಅವಧಿಯಲ್ಲಿ ಅಭಿವೃದ್ಧಿ ಕಾರ್ಯಗಳು ತುಂಬ ಚೆನ್ನಾಗಿ ನಡೀತಾ ಇದ್ದಾವೆ. ಒಳ್ಳೆ ಒಳ್ಳೆ ಗ್ರಾಂಟ್ಸ್ಗಳನ್ನು ತಂದು ಅಭಿವೃದ್ಧಿ ಕಾರ್ಯಗಳು ಮಾಡ್ತಾಯಿದ್ದಾರೆ. ರಸ್ತೆ ಆಗಲಿ, ಕೆರೆ ಅಭಿವೃದ್ಧಿ ಆಗಲಿ, ಮತ್ತು ಈ ತಾಲೂಕಿಗೆ ಮಾಸ್ತಿ ಅಯ್ಯಂಗಾರ್ ಬಸ್ ಸ್ಟ್ಯಾಂಡ್ ಬಂದಿದೆ, ಫ್ಲೈಓವರ್ ಮಾಡ್ತಾಯಿದ್ದಾರೆ. ಎಲ್ಲ ಅಭಿವೃದ್ಧಿ ಕಾರ್ಯಗಳು ಸುಗಮವಾಗಿ ನಡೆಯೋದಕ್ಕೆ ಮತ್ತು ಎಲ್ಲ ಕೆಲಸಗಳಿಗೆ ಆ ಶಾಸಕರು ಹಿಂದೆ ಬಿದ್ದು ಕೆಲಸಗಳನ್ನು ಮಾಡಿಸ್ತಾ ಇದ್ದಾರೆ. ತಾಲೂಕು ಅಭಿವೃದ್ಧಿಗಾಗಿ ಶ್ರಮಿಸ್ತಾ ಇದ್ದಾರೆ. ಅವ್ರಿಗೆ ಕೃತಜ್ಞತೆ ಸಲ್ಲಿಸ್ತೀನಿ. ಮಾಲೂರು ಶಾಸಕರು ನಂಜೇಗೌಡರು ಈ ತಾಲೂಕಿಗೆ ದತ್ತುಪುತ್ರ ಅಂತ ಹೇಳ್ತೀನಿ, ಗಾಡ್ಸ್ ಗಿಫ್ಟ್ ಅಂತ.
ಯಾರೂ ಸಿಗಲ್ಲ ಈ ತಾಲೂಕಲ್ಲಿ. ದಿನ ಬೆಳಗಾದರೆ ಬೆಳಗ್ಗೆ ಸುಮಾರು ಮನೆ ಹತ್ರ ಒಂದು 100-150 ಜನನ ಪ್ರತಿ ದಿನವೂ ಸಂದರ್ಶನ ಮಾಡ್ತಾರೆ, ಅವರ ಸಮಸ್ಯೆಗಳನ್ನ ಆಲಿಸ್ತಾರೆ, ಅವರ ಕೆಲಸಗಳನ್ನು ಮಾಡಿಕೊಡ್ತಾರೆ. 24/7 ಅಂತ ಹೇಳ್ಬೋದು. ಶಾಸಕರು ಆ ರೀತಿಯಾಗಿ ಕೆಲಸ ಮಾಡ್ತಾಯಿದ್ದಾರೆ. ಅವ್ರಿಗೆ ದೇವರು ಇನ್ನೂ ಹೆಚ್ಚಿನ ಆರೋಗ್ಯ ಕೊಡಲಿ ಅಂತ ಹೇಳ್ಬಿಟ್ಟು, ಇನ್ನೂ ಅಭಿವೃದ್ಧಿ ಕಾರ್ಯಗಳು ಮಾಡಲು ದೇವರು ಶಕ್ತಿ ಕೊಡಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.